ಈಗ ತಾನೇ ನಿರ್ಗಮಿಸಿದಂಥ ನಮ್ಮ ಪಕ್ಷದ ಎ I C C ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ವೇಣುಗೋಪಾಲ್ ಅವರ, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರ, ನಮ್ಮ ರಾಜ್ಯದ ಉಸ್ತುವಾರಿಗಳು ಪ್ರಧಾನ ಕಾರ್ಯದರ್ಶಿಗಳು ಆದಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ, ಇನ್ನೊಬ್ಬರು ಪ್ರಧಾನ ಕಾರ್ಯದರ್ಶಿಗಳಾದಂಥ A I C C Shri Nasir Hussain ಅವರ, ಕಾರ್ಯಾಧ್ಯಕ್ಷರಾದಂಥ K P C C Shri Chandrashekhar ಅವರ, Air Vice Marshal Shri Aziz Javed ಅವರ, ಏರ್ ವೈಸ್ ಮಾರ್ಷಲ್ ನಾಗರಾಜ್ ಅವರ, ಮೇಜರ್ ಜನರಲ್ ಬಸವರಾಜ್ ಇಗಿಂಚಿ ಅವರೇ, ಲೆಫ್ಟಿನೆಂಟ್ ಜನರಲ್ ಪ್ರಸಾದ್ ಅವರೇ, ರೇರ್ ಅಡ್ಮಿರಲ್ ಸಂಪತ್ ಗೋಪಾಲ್ ಅವರ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಿವೃತ್ತ ಸೇನಾಧಿಕಾರಿಗಳೇ, ಇತರ ಎಲ್ಲ ನಿವೃತ್ತ ಸೈನಿಕರೇ, ಶ್ರೀನಿವಾಸ್ ಅವರೇ, ನಮ್ಮ ಎ I C C ಎಲ್ಲ ಕಾರ್ಯದರ್ಶಿಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ನಿವೃತ್ತ ಸೇನಾಧಿಕಾರಿಗಳೇ, ಸೈನಿಕರೇ, ಅವರ ಕುಟುಂಬ ವರ್ಗದವರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ದೇಶಾದ್ಯಂತ ಎ I C ಸಿಯವರು ಜೈ ಹಿಂದ್ ಸಭಾ ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ಕೊಂಡಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಈ ಜೈ ಹಿಂದ್ ಸಭಾ ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ನಾನು ಭಾಗಿಯಾಗಿದ್ದೇನೆ.
ನಾನು ಮೊದಲಿಗೆ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಡಿನಲ್ಲಿ ನಡೀತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಇದನ್ನು ಇಷ್ಟೊಂದು ಅಚ್ಚುಕಟ್ಟಾಗಿ ಏರ್ಪಾಡು ಮಾಡಿರ್ತಕ್ಕಂಥ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಆಗಿದೆ. ನಾನು ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟೊಂದು ಜನ ಸೈನಿಕರು ಸೇರ್ತಾರೆ, ಈ ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ನಡೀತದೆ ಅಂತಕ್ಕಂಥದ್ದು ಕೂಡ ನನಗೆ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ನನ್ನ ನಿರೀಕ್ಷೆಗೂ ಮೀರಿ ನನ್ನ ನಿರೀಕ್ಷೆಗೂ ಮೀರಿ ಮಲ್ಲಿ ಮಲ್ಲಿಕಾರ್ಜುನ ಅವರು, ಆ ಮಲ್ಲಿಕಾರ್ಜುನ್ ನಮ್ಮ ಮಾಜಿ ಸೈನಿಕರ ವಿಭಾಗದ ಅಧ್ಯಕ್ಷರು ಅವರು ಮತ್ತು ಚಂದ್ರಶೇಖರ್ ಮತ್ತು ಪಿ ಸಿ ಸಿ ಪ್ರೆಸಿಡೆಂಟ್ ಅವರೆಲ್ಲರೂ ಕೂಡ ಸೇರಿ, ಆ, ಆ, ಅಭಿಷೇಕ್ ದತ್ತ ಅವರೆಲ್ಲರೂ ಕೂಡ ಶ್ರಮ ವಹಿಸಿ ಬಹಳ ಜವಾಬ್ದಾರಿಯಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ, ಬಹಳ ಸಮಯ ಆಗಿದೆ. ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆದಾಗಿನಿಂದಲೂ ಕೂಡ ನಮಗೂ ಪಾಕಿಸ್ತಾನಕ್ಕೂ ಕೂಡ ತಿಕ್ಕಾಟ ಇದ್ದೇ ಇದೆ. ಪಾಕಿಸ್ತಾನದವರು ಸುಮ್ಮನೆ ಇರಲ್ಲ, ನಮ್ಮ ಮೇಲೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಲೇ ಇರ್ತಾರೆ. ಅದು ಉಗ್ರರನ್ನ ಸಾಕೊಂಡಿದ್ದಾರೆ. ಆ ಉಗ್ರರನ್ನ ಮಟ್ಟ ಹಾಕ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ, ಕರ್ತವ್ಯ. ನೀವೆಲ್ಲ ಸೈನಿಕರಿದಾರಲ್ಲ, ಈ ದೇಶದಲ್ಲಿ ನಾವು ಶಿಕ್ಷಕರನ್ನ, ಆಹಾರ ನೀಡೋರನ್ನ, ಮತ್ತೆ ವೈದ್ಯರನ್ನ, ತಂದೆ ತಾಯಿಗಳನ್ನ ನೆನ್ಕೊಳ್ಳೋ ರೀತಿನಲ್ಲೇ ಸೈನಿಕರನ್ನು ಕೂಡ ನೆನ್ಕೊಳ್ತೀವಿ ನಾವು. ನೀವು ಯಾವಾಗಲೂ ಕೂಡ ಸ್ಮರಣೀಯರು. ಯಾಕಂದ್ರೆ ಈ ದೇಶ, ಈ ದೇಶದ ಸಾರ್ವಭೌಮತೆ ಇರಬೇಕಾದ್ರೆ, ಈ ದೇಶದ ಒಗ್ಗಟ್ಟಿರ್ಬೇಕಾದ್ರೆ, ಈ ದೇಶದ ಜನರ ರಕ್ಷಣೆ ಆಗ್ಬೇಕಾದ್ರೆ, ಈ ದೇಶದ ಜನರ ಆಸ್ತಿಪಾಸ್ತಿಗಳು ರಕ್ಷಣೆ ಆಗ್ಬೇಕಾದ್ರೆ ನೀವೇ ಕಾರಣ ಅಂತಕ್ಕಂಥದ್ದನ್ನು ನಾನು ಹೇಳಿಲಿಕ್ಕೆ ಬಯಸ್ತಾ ಇದ್ದೇನೆ, ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತಾ.
ನಾವೆಲ್ಲರೂ ಕೂಡ ದೇಶಕ್ಕೆ ರಕ್ಷಣಾ ವಿಚಾರ ಬಂದಾಗ, ದೇಶದ ರಕ್ಷಣಾ ವಿಚಾರ ಬಂದಾಗ ಎಲ್ಲರೂ ಕೂಡ ನೂರ ನಲವತ್ತು ಕೋಟಿ ಜನ ಒಗ್ಗಟ್ಟಾಗ್ತೀವಿ. karnataka ಏಳು ಕೋಟಿ ಜನ ಒಗ್ಗಟ್ಟಾಗ್ತೀವಿ. ನಾವೆಲ್ಲರೂ ಕೂಡ ನಿಮ್ಮ ಜೊತೆಯಲ್ಲಿ ಇದ್ದೇವೆ ಅಂತ ಹೇಳಲಿಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಯಾಕಂತಂದ್ರೆ ನೀವು ತ್ಯಾಗ ಮನೋಭಾವದಿಂದ ಈ ದೇಶದ ರಕ್ಷಣೆಯನ್ನ ಮಾಡ್ತಾ ಇದ್ದೀರಿ. ನಾವು ಅಷ್ಟ್ ಅಷ್ಟೇ ಅಲ್ಲ, ಬರೀ ಸೈನಿಕರ ಜವಾಬ್ದಾರಿ ಅಲ್ಲ ಇದು, ಇಡೀ ನೂರ ನಲವತ್ತು ಕೋಟಿ ಜನರ ಜವಾಬ್ದಾರಿ. ಯಾಕಂದ್ರೆ ದೇಶದ ಸಾರ್ವಭೌಮತೆ, ದೇಶದ ರಕ್ಷಣೆ, ದೇಶದ ಒಗ್ಗಟ್ಟು, ದೇಶದ ಐಕ್ಯತೆ ಇರಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಅದು ಪ್ರತಿಯೊಬ್ಬರೂ ಕೂಡ ಅವರ ಜವಾಬ್ದಾರಿಯನ್ನು ನಿರ್ವಹಿಸಿದಾಗ ಮಾತ್ರ ದೇಶದ ರಕ್ಷಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇತ್ತೀಚೆಗೆ ಪಹಲ್ಗಾಮ್ ಘಟನೆ ನಡೀತು. ಆ ಘಟನೆ ನಡೆದ ಮೇಲೆ ಆ ಉಗ್ರರ ತಾಣಗಳನ್ನು ಪತ್ತೆ ಹಚ್ಚಿ ಅವರನ್ನು ಧ್ವಂಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ನಮ್ಮ ಸೈನಿಕರು. ಇದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಡೀ ಭಾರತೀಯ ನೂರ ನಲವತ್ತು ಕೋಟಿ ಜನರ ಹೆಮ್ಮೆಯ ವಿಚಾರ, ನೀವೆಲ್ಲರೂ ಕೂಡ ನಮ್ಮ ಹೆಮ್ಮೆ ವಿಚಾರವನ್ನ ಇವತ್ತು ಎತ್ತಿಡಿತಕ್ಕಂಥ ಕೆಲಸವನ್ನ ಮಾಡಿದ್ದೀರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಯಾವ ಥರ ನಡೆದಿದೆ ಅಂತಂದ್ರೆ, ಶಿಷ್ಟ ರಕ್ಷಣೆ, ದುಷ್ಟರ ಸಂಹಾರ. ನಾವು ಯಾವಾಗಲೂ ಹೇಳ್ತೀವಿ ಇದು ನಾಣ್ಣುಡಿನ, ಶಿಷ್ಟರ ರಕ್ಷಣೆ ದುಷ್ಟರ ಸಂಹಾರ ಆಗ್ತಕ್ಕಂಥ ರೀತಿನಲ್ಲಿ, ಯಾರಿಗೂ ನಾಗರಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಉಗ್ರರ ತಾಣಗಳನ್ನು ಮಾತ್ರ ಗುರುತಚ್ಚಿ ಆ ಉಗ್ರರನ್ನು ಧ್ವಂಸ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀರಿ. ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಅಷ್ಟು ಜೊತೆಗೆ ಇವತ್ತು ಮಾಜಿ ಸೈನಿಕರ ಅವರ ಕುಟುಂಬದವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅವರು ಸುಖ ಶಾಂತಿಯವರ ಆತ್ಮಕ್ಕೆ ಸಿಕ್ಕಲಿ ಅಂತೇಳಿ ಶ್ರದ್ಧಾಂಜಲಿಯನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವರ ಕುಟುಂಬ ವರ್ಗದವರಿಗೆ ಅವರ ಸಾವಿನ ದುಃಖವನ್ನು ನೀವೆಲ್ಲರೂ ಕೂಡ ವೀರ ಮಾತೆಯರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ, ವೀರ ತಂದೆಯರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಇಂಥ ದೇಶ ಕಾಯ್ತಕ್ಕಂಥವ್ರಿಗೆ ಜನ್ಮ ಕೊಟ್ಟರಲ್ಲ, ಅದೇ ಒಂದು ನಮ್ಮೆಲ್ಲರ ಪುಣ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಎರಡು ವಿಚಾರಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಒಂದು ಪತ್ರಿಕೆಯಲ್ಲಿ ವರದಿಯಾಗಿದೆ, ಕ್ಯಾಂಟೀನ್, ಮಿಲಿಟರಿ ಕ್ಯಾಂಟೀನ್ಗೆ ಎಕ್ಸೈಸ್ ಡ್ಯೂಟಿ ಹಾಕ್ತಾರೆ ಅಂತೇಳಿ. ಹಾಕಲ್ಲ. ಕ್ಯಾಂಟ್ ಆರ್ಮಿ ಕ್ಯಾಂಟೀನ್ಗೆ ಎಕ್ಸೈಸ್ ಡ್ಯೂಟಿ ಹಾಕಲ್ಲ. ಎರಡನೇದು, ಎಕ್ಸ್ ಸರ್ವಿಸ್ ಮೆನ್ ವೆಲ್ಫೇರ್ ಕಾರ್ಪೊರೇಷನ್ ರಚನೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನು ನಮ್ಮ ಸರ್ಕಾರ ರಚನೆ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು. ಮತ್ತೆ ಇಷ್ಟೇ ಅಲ್ಲ, ನಾವು ನಿಮ್ಮ ಜೊತೆಗಿದ್ದೀವಿ. ನಾವು ನೀವೆಲ್ಲ ದೇಶ ಜೊತೆಗಿದ್ದೀರಿ, ನಾವು ನಿಮ್ಮ ಜೊತೆಗಿದ್ದೀವಿ. ಇಷ್ಟನ್ನು ಹೇಳಿ ಮತ್ತೊಮ್ಮೆ ಮಾಜಿ ಸೈನಿಕರ ವಿಭಾಗದ ಅಧ್ಯಕ್ಷರಿಗೆ, ಮಲ್ಲಿಕಾರ್ಜುನ ಅವರಿಗೆ ಮತ್ತೆ ಪಾರ್ಟಿಗೆ ನನ್ನ ನಮನಗಳನ್ನು ಹೇಳಿ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
Thank you, thank you very much sir. ಯಾವಾಗಲೂ.